ಎಲ್ಲ ಮುಸಲ್ಮಾನರು ಪಾಕಿಸ್ತಾನದ ಕುನ್ನಿಗಳಲ್ಲ, ಕೆಲವರು ಕುನ್ನಿಗಳ ಥರ ಆಡ್ತಾರೆ. ಆ ಕುನ್ನಿಗಳನ್ನು ಗುರುತಿಸುವ ಕೆಲಸ ಆಗಬೇಕು. ನಾನು ಹೇಳ್ತೀನಿ ನಿಮ್ಮ ಮೂಲಕ ಸಾವಿರ ಬಾರಿ ಹೇಳ್ತೀನಿ, ಅದೇ ಸರ್ಕಲ್ ನಿಂತ್ಕೊಳ್ತೀನಿ, ಪಾಕಿಸ್ತಾನದ ಕುನ್ನಿಗಳೇ ದೇಶ ಬಿಟ್ಟು ತೊಲಗಿ ಅಂತೀನಿ. ಯಾರ ಕುನ್ನಿಗಳಿದ್ದವ್ರಿಗೆ ಮಾತ್ರ ಅದು ಟಚ್ ಆಗಬೇಕು. He is not a Pakistan police commissioner, he is Indian police commissioner. Why is worry?
ಇದ್ದಾರಾ ಈ ಪ್ರಕರಣಗಳಲ್ಲಿ ನಿಂತು ಅಥವಾ ಸರ್ಕಾರದ ಪರವಾಗಿದ್ದಾರೆ ಎನ್ನುವ ಪ್ರಶ್ನೆ.
ಅಲ್ಲ, ಅವರು ಕೊಟ್ಟ ಹೇಳಿಕೆ ಪಾಕಿಸ್ತಾನದ ಕುನ್ನಿಗಳೇ ಅಂತ ಘೋಷಣೆ ಕೂಗಿದ್ದು ಪ್ರಚೋದನೆಗೆ ಕಾರಣ ಆಯಿತು ಅಂತ ಹೇಳಿಕೆ ಕೊಟ್ಟಿದ್ದಾರೆ ಅವರು. ನಾನು ಹೇಳ್ತೀನಿ ನಿಮ್ಮ ಮೂಲಕ ಸಾವಿರ ಬಾರಿ ಹೇಳ್ತೀನಿ, ಅದೇ ಸರ್ಕಲ್ ನಿಂತ್ಕೊಳ್ತೀನಿ, ಪಾಕಿಸ್ತಾನದ ಕುನ್ನಿಗಳೇ ದೇಶ ಬಿಟ್ಟು ತೊಲಗಿ ಅಂತೀನಿ. ಯಾರ ಕುನ್ನಿಗಳಿದ್ದವ್ರಿಗೆ ಮಾತ್ರ ಅದು ಟಚ್ ಆಗಬೇಕು. He is not a Pakistan police commissioner, he is Indian police commissioner. Why is worry? ಇವ್ರಿಗೆ ಯಾಕೆ ಚಿಂತೆ ಆಗಬೇಕು? ಹೇಳಬೇಕಿತ್ತು ಅವ್ರು, ಹೇಳಬೇಕಿತ್ತು. ಹೇಳಿರೋದು ಆ ಪಾಕಿಸ್ತಾನದ ಕುನ್ನಿಗಳಿಗೆ ನೀನ್ಯಾಕಪ್ಪ ಬೇಜಾರು ಮಾಡ್ಕತ್ತೀಯ ಅಂತ ಹೇಳಬೇಕಿತ್ತು.
ಮುಸ್ಲಿಮರಿಗೆ ಅಂತ ಹೇಳಿದ್ದಂತೆ.
ಎಲ್ಲಿದ್ದಾರೆ? ಎಲ್ಲಿ ಹೇಳಿದ್ದಾರೆ?
ಕಮಿಷನರ್ ಹಾಗೆ ಹೇಳಿದರು, ಮುಸ್ಲಿಮರಿಗೆ ಪಾಕಿಸ್ತಾನದ ಕುನ್ನಿಗಳು ಅಂತ ಹೇಳಿದ್ದಾರೆ.
ಅಲ್ಲೇ ಹೇಳಿದ್ದೇನೆ. ಅಂದರೆ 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 ನಾನು ಭಾವಿಸಿಲ್ಲ ಎಲ್ಲ ಮುಸಲ್ಮಾನರು ಪಾಕಿಸ್ತಾನ ಕುನ್ನಿಗಳು ಅಂಥೇಳಿ. ಕೆಲವರು ಪಾಕಿಸ್ತಾನದ ರೀತಿಗೆ ಹುಟ್ಟಿದವ್ರ ಥರನೇ ಆಡೋರು ಇದ್ದಾರೆ. ನಾನು ಭಾವಿಸಿಲ್ಲ. ಇವ್ರು ಯಾಕೆ ಹಾಗೆ ಭಾವಿಸ್ಬೇಕು? ಇಲ್ಲಿರೋ ಮುಸಲ್ಮಾನರು ಅಪಮಾನ ಮಾಡ್ತಿದ್ದಾರೆ ಇವರು. ಇಲ್ಲಿರೋ ಮುಸಲ್ಮಾನರನ್ನ ಹಾಗೆ ಭಾವಿಸೋದ್ರ ಮೂಲಕ ಅಪಮಾನ ಮಾಡ್ತಿದ್ದಾರೆ. ಎಲ್ಲ ಮುಸಲ್ಮಾನರು ಪಾಕಿಸ್ತಾನದ ಕುನ್ನಿಗಳಲ್ಲ, ಕೆಲವರು ಕುನ್ನಿಗಳ ಥರ ಆಡ್ತಾರೆ. ಆ ಕುನ್ನಿಗಳನ್ನು ಗುರುತಿಸುವ ಕೆಲಸ ಆಗಬೇಕು. ದೇಶಭಕ್ತ ಮುಸಲ್ಮಾನರನ್ನ ಅಪಮಾನ ಮಾಡುವ ಕೆಲಸವನ್ನು ಪೊಲೀಸ್ ಕಮಿಷನರು ಈ ಮೂಲಕ ಮಾಡಿದ್ದಾರೆ. ಮತ್ತು ಯಾರು ದೂರು ಕೊಟ್ಟಿದ್ದಾನಲ್ಲ, ಆ ದೂರು ಕೊಟ್ಟವನು ಕೇಳಬೇಕಿತ್ತು, ನೀನು ಕುನ್ನಿನಾ ಅಂತ, ಪಾಕಿಸ್ತಾನ ಕುನ್ನಿನಾ ಅಂತ. ಕುನ್ನಿ ಅಲ್ಲ ಅಂದರೆ ವಯುವರಿ ಅಂತ ಕೇಳಬೇಕಿತ್ತು, ನಿನಗೆ ಯಾಕೆ ಏನ್ಬೇಕಿತ್ತು? ಆ ಕೆಲಸ ಮಾಡೋದ್ರ ಬದಲಿಗೆ ಕೇಸ್ ದಾಖಲಿಸ್ತಾರೆ ಅಂತ ಹೇಳಿದ್ರೆ ಇವರು ಇವ್ರ ಮಾನಸಿಕತೆ ಏನು ಅನ್ನೋದು ಸ್ಪಷ್ಟ ಆಗತ್ತೆ.
ಮಸೀದಿಯ ಎದುರುಗಡೆ ಹೇಳಿ ಪ್ರಚೋದನೆ ಮಾಡಿದ್ದಾರೆ ಅಂತ ಆ ವಿಚಾರ.
ನೋಡಿ, ಇವರು ಸ್ಕೂಟಿಯಲ್ಲಿ ಹೋಗ್ತಾ ಇದ್ದಿದ್ದು, ಎಡಬಲಕ್ಕೆ ನಿಂತವರು ಪ್ರಚೋದನೆ ಮಾಡಿದವರು, ಎಡಬಲಕ್ಕೆ ನಿಂತವರು ಎಡಬಲಕ್ಕೆ ನಿಂತವರು ಯಾರು? ಮಸೀದಿ ಎಡಬಲಕ್ಕೆ ಅಂತ ಇವ್ರು C C C C T V footage ನೋಡಲಿ. ಇಲ್ಲಾಂದರೆ ಪೊಲೀಸ್ ಇಲಾಖೆಗೆ ಒಂದು ಟ್ರೈನಿಂಗ್ ಕೊಟ್ಟಿರ್ತಾರೆ, ಆ ಟ್ರೈನಿಂಗ್ ಇವ್ರಿಗೆ ಆಗಿದೆಯೋ ಇಲ್ಲವೋ ಅಂತ ಸಂಶಯ ಬರುತ್ತೆ.
ಅಲ್ಲ, ನೀವು ಪೋ ಮೊನ್ನೆ ಎಸ್ ಪಿ ಅವರ ಮೇಲೆ ದಾಳಿ ಮಾಡಿದ್ರಿ, ಅಂದ್ರೆ ಹರೀಶ್ ನಮ್ಮ ಬೆಳ್ತಂಗಡಿ ಶಾಸಕರ ಪ್ರಕರಣದಲ್ಲಿ. ಈಗ ಕಮಿಷನರ್ ಮೇಲೆ ಮಾಡಿದ, ಅಂದ್ರೆ ಆಡಳಿತದ ಮೇಲೆ ನೀವು ನೇರವಾಗಿ ಅಧಿಕಾರಿಗಳನ್ನ ಟಾರ್ಗೆಟ್ ಮಾಡ್ತಾ ಇದ್ದೀರಿ.
ಅಲ್ಲ, ಈಗೇನಂದರೆ ಇವರು ಅವ್ರ ಕೈಗೊಂಬೆ ಆಗಬಾರ್ದಲ್ಲ, ಇವರು ಸ್ಟೇಟ್ಮೆಂಟ್ ಕೊಟ್ರಲ್ಲ, ಚೂರಿ ಹಾಕಿದ್ದನ್ನು ಸಮರ್ಥನೆ ಮಾಡೋ ರೀತಿ ಇತ್ತು ಇವ್ರ ಸ್ಟೇಟ್ಮೆಂಟು. ಅದಕ್ಕೆ ನಾನು ಅವ್ರನ್ನ ಅವ್ರನ್ನ ಹೇಳಿ ಮಾತಾಡಿದೆ.